Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶುಕ್ರವಾರ ನಮಗೆ ಮಾರ್ಚ್ 7ನೇ ತಾರೀಕು ಅಷ್ಟಮಿ ತಿಥಿ ಇದೆ. ಅಷ್ಟಮಿ ತಿಥಿಯನ್ನು ತುಂಬ ವಿಶೇಷವಾಗಿ ನಾವು ಪೂಜೆ ಮಾಡುವಂಥದ್ದು, ಅಷ್ಟ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು ಆ ತಾಯಿ ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ಒಂದು ದಿನ ಅಂತ ಹೇಳ್ತೀವಿ. ಹಾಗೆ ಅಷ್ಟಮಿ ಅಂದ್ರೇ ಕಾಲಭೈರವನಿಗೆ ಪೂಜೆ ಮಾಡುವಂಥ ಒಂದು ದಿನ. ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಆ ದೇವಾಲಯಗಳಲ್ಲಿ ಕಾಲಭೈರವನ ಪ್ರತಿಷ್ಠೆ ಕೂಡ ತಪ್ಪದೇ ಇರುತ್ತೆ ಸ್ನೇಹಿತರೆ. ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಕೂಷ್ಮಾಂಡ ದೀಪವನ್ನು ಯಾರು ಹಚ್ಚಿಬಿಟ್ಟು ಬರ್ತಾರೋ ಅವರಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗುವಂಥದ್ದು. ತುಂಬ ಜನಕ್ಕೆ ಕೂಷ್ಮಾಂಡ ದೀಪದ ಬಗ್ಗೆ ಗೊತ್ತಿರಲಿಲ್ಲ. ಕೆಲವೊಬ್ಬರು ಹೇಳಿ ಅಕ್ಕ ಅದ್ರ ಬಗ್ಗೆ ಅಂತ ಕೇಳಿದ್ರಿ. ಅಷ್ಟಮಿಯ ದಿನ ಯಾರು ಮನೆಯ ಹೊಸ್ತಿಲ ಬಳಿ ಕೂಡ ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು. ಅದು ಮನೆಯ ಒಳಗಡೆ ಹಚ್ಚಬಾರ್ದು. ಇದನ್ನು ನೆನಪಲ್ಲಿಟ್ಕೊಂಡು ನೀವು ಕೂಷ್ಮಾಂಡ ದೀಪ ಆದರೆ ಅದನ್ನು ಹಚ್ಚಿ, ಇಲ್ಲ ಅಂದರೆ ನಿಂಬೆ ಹಣ್ಣಿನ ದೀಪಾರಾಧನೆ ಮಾಡಬಹುದು. ಅದು ಹೊಸ್ತಿಲ ಬಳಿನೇ ಮಾಡ್ಕೊಳ್ಳಿ. ಎರಡೂ ಸಾಧ್ಯ ಆಗುತ್ತೆ ಅನ್ನೋದಾದರೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನಕ್ಕೆ ಅಕ್ಕ ನಮಗೆ ಒಂದು ಲೋನ್ಗೆ ಅಪ್ಲೈ ಮಾಡಿದ್ವಿ ಅಥವಾ ಒಂದು ದುಡ್ಡಿಗೆ ಯಾರನ್ನೋ ಕೇಳಿದ್ವಿ, ಅದು ಬರಬೇಕಿದೆ, ಸಮಯಕ್ಕೆ ಬರ್ತಾ ಇಲ್ಲ, ತುಂಬ ಕೇಳ್ತಾ ಇದ್ದೀವಿ, ಅವರು ಇವತ್ತು ನಾಳೆ ಅಂತ ಇದ್ದಾರೆ. ಈ ಥರ ನಮಗೆ ತುಂಬ ಸಮಸ್ಯೆಗಳು ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ಯಾವುದೋ ನಮಗೇನೆ ಬರಬೇಕಾಗಿರುವಂಥ ಹಣ ಕೂಡ ಅದು ಕೈಗೆ ಸೇರೋವರೆಗೂ ಕೂಡ ಗ್ಯಾರಂಟಿನೇ ಇರೋದಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತಂದ್ಬಿಟ್ಟು ಆಡಿಸ್ತಾ ಇರ್ತಾರೆ. ಫೋನ್ ಮಾಡಿದ್ರೆ ತೆಗಿಯೋದಿಲ್ಲ, ಮತ್ತು ಇನ್ನು ಅದನ್ನು ಪೋಸ್ಟ್ಪೋನ್ ಮಾಡಿಬಿಡ್ತಾರೆ. ಈ ಥರ ಸಮಸ್ಯೆಗಳನ್ನೆಲ್ಲ ನಾವು ಎದುರಿಸುವಾಗ ಕೂಷ್ಮಾಂಡ ದೀಪವನ್ನು ಅಷ್ಟಮಿ ದಿನ, ಅದು ಶುಕ್ರವಾರ ಕೂಡಿ ಬಂದಿದೆ, ಇಂಥ ಸಂದರ್ಭಗಳು ಮತ್ತೆ ಮತ್ತೆ ಸಿಗೋದಿಲ್ಲ. ಮಾಡ್ಕೊಂಡು ನೋಡಿ. ಸಾಧ್ಯವಾದರೆ ಮನೆ ಹತ್ರನೇ ಮಾಡಬಹುದು, ಇಲ್ಲ ಅಂದರೆ ನೀವು ದೇವಸ್ಥಾನದ ಬಳಿ ಮಾಡ್ಕೊಳ್ಳಿ. ಈಗ ತಿಳಿಸುವಂಥ ಪರಿಹಾರ ಇದು ನಮ್ಮ ಮನೆಗೆ ಬೇಗನೆ ಎಲ್ಲ ಅಂದರೆ ಕೆಟ್ಟ ಶಕ್ತಿಗಳು ಹೋಗಿ ಪಾಸಿಟಿವ್ ವೈಬ್ಸು ಬರೋದಕ್ಕೆ ಈ ಪರಿಹಾರವನ್ನು ನೀವು ತುಳಸಿ ಗಿಡಕ್ಕೆ ಇದನ್ನು ಸ್ವಲ್ಪ ನೀವು ಚೆಲ್ಲಿದ್ರೆ ಸಾಕಾಗುತ್ತೆ. ಶುದ್ಧವಾದ ನೀರನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ಮನೆಯ ಹತ್ತಿರ ನಾವು ಪೂಜೆ ಮಾಡಲಿ ಬಿಡಲಿ, ತುಳಸಿ ಗಿಡ ಅನ್ನೋದು ನೆಟ್ಟಿದ್ರೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಕಡಿಮೆ ಆಗುತ್ತೆ. ಯಾರ ಮನೆಯಲ್ಲಿ ಮಕ್ಕಳು ಸರಿಯಾಗಿ ಅವ್ರ ಮಾತು ಕೇಳೋದಿಲ್ಲ ನೋಡಿ, ಅಂಥವರ ಮನೆಗಳಲ್ಲಿ ನಿಮ್ಮ ಮನೆಯ ಹತ್ರ ಅಂತ ಅಲ್ಲ, ಎಲ್ಲಾದರೂ ಪರವಾಗಿಲ್ಲ, ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡ ಇದ್ದರೆ ಆ ಎಲೆಗಳನ್ನು ಒಂದು 3 5 ಎಲೆಗಳನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಯಾರು ಮಾತು ಕೇಳೋದಿಲ್ಲ ನೋಡಿ, ಅವ್ರಿಗೆ ಈ ತುಳಸಿ ಎಲೆಗಳನ್ನು ಪೂರ್ವದ ದಿಕ್ಕಿನಲ್ಲಿ ಇರುವಂಥ ಗಿಡದಲ್ಲಿ ಕಿತ್ಕೊಂಡು ಬಂದು ತಿನ್ನಿಸಿದ್ರೆ ಅವರು ನಿಧಾನವಾಗಿ ನಮ್ಮ ಮಾತನ್ನು ಕೇಳುವಂಥದ್ದಾಗುತ್ತೆ. ಈ ಥರ ಕೂಡ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ತುಳಸಿ ಗಿಡಕ್ಕೆ ಹಾಕುವ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಶುದ್ಧವಾದ ನೀರು ತಗೊಳ್ಳಿ, ಅದ್ರ ತುಂಬ ತುಂಬಿಕೊಂಡಿದ್ದೆ. ಅರ್ಧ ಸ್ಪೂನಷ್ಟು ಕುಂಕುಮ ಹಾಕಬೇಕು. ನಾವು ಇನ್ನು ಸ್ವಲ್ಪ ಸ್ವಲ್ಪನೇ ನೀವು ಕರ್ಪೂರನ ಹಾಕಿ ಹಾಗೂ ಸಾಸಿವೆ ಅರ್ಧ ಸ್ಪೂನಷ್ಟು ಹಾಕಿ ಹಾಗೂ ಧನಿಯಾ ಪುಡಿ ಸ್ವಲ್ಪ ಹಾಕಬೇಕು. ಯಾಕಂದರೆ ಧನಿಯಾ ಅನ್ನೋದು ಲಕ್ಷ್ಮೀದೇವಿಯ ಸಂಕೇತ. ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾಗಿರುವಂಥ ವಸ್ತುಗಳಲ್ಲಿ ಇದು ಕೂಡ ಒಂದು. ಇದನ್ನೆಲ್ಲ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸಂಜೆ ನಾವು 6 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದೆ. ನಿಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಇಡೀ ಆ ನೀರನ್ನು ಪ್ರೋಕ್ಷಣೆ ಮಾಡಿ ನೋಡಿಕೊಂಡು ಈ ಎಲ್ಲ ಕೂಡ ಆ ಬುಡಕ್ಕೂ ಕೂಡ ಹಾಕಬಹುದು. ಸ್ವಲ್ಪ ಸ್ವಲ್ಪ ಗಿಡಕ್ಕೆ ನೀವು ಪ್ರೋಕ್ಷಣೆ ಮಾಡಾದಮೇಲೆ ತುಳಸಿ ಗಿಡ ಹಚ್ಚ ಹಸಿರಾಗಿ ಬೆಳೀತಾ ಇದೆ ಅಂದರೆ ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ಸ್ನೇಹಿತರೆ. ಅದೇನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಒಣಗಿದಾಗ ಏನೋ ನಮಗೆ ಕೆಟ್ಟ ಸೂಚನೆಗಳು ಸಿಗ್ತಾ ಇದೆ, ಕೆಟ್ಟ ಅನುಭವಗಳು ಆಗುವಂಥದ್ದು. ನಮ್ಮ ತುಳಸಿ ಗಿಡದಲ್ಲೇ ನಮ್ಮ ಏಳಿಗೆಯನ್ನು ನಾವು ನೋಡಬಹುದು. ಪ್ರತಿಯೊಬ್ಬರಿಗೂ ಕೂಡ ಮನೆಯ ಹತ್ತಿರ ತುಳಸಿ ಗಿಡ ಇದ್ದರೆ ಸಕಾರಾತ್ಮಕವಾದಂಥ ವಾತಾವರಣ ಅನ್ನೋದು ಸದಾಕಾಲ ನಮ್ಮ ಮನೆಯಲ್ಲಿ ಇರುತ್ತೆ. ನಾವು ಕೂಡ ಸಕಾರಾತ್ಮಕ ಯೋಚನೆಗಳನ್ನು ಮಾಡ್ತೀವಿ. ಇದನ್ನು ಅದಕ್ಕೋಸ್ಕರನೇ ಪೂಜೆ ಮಾಡದೇ ಇದ್ದರೂ ಕೂಡ ತುಳಸಿ ಗಿಡಗಳನ್ನು ನೆಡಿ ಹಾಗೂ ನೀವು ಪ್ರತಿನಿತ್ಯ ಅದರ ಎಲೆಗಳನ್ನು ಸ್ವಲ್ಪ ಸ್ವಲ್ಪನೇ ಮಿತಿಯಾಗಿ ಸೇವನೆ ಮಾಡ್ತಾ ಇದ್ದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ನೀವು ಅಷ್ಟಮಿಯ ದಿನ ಮಾಡ್ಕೊಳ್ಳಿ. ಅಷ್ಟಮಿಯ ದಿನ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾರು ಪಂಚಮಿಯ ದಿನ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಅವರು ಸೀದಾ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇರಲಿ ಬಿಡಲಿ, ನೀವು ದೀಪ ಹಚ್ಚಿಬಿಟ್ಟಿದ್ದೆ, ದೀಪ ಸಾಧಾರಣವಾಗೇ ಹಚ್ಚಿಬಿಟ್ಟು ಅದರಲ್ಲಿ ಒಂದು ತುಂಡು ಬೆಲ್ಲವನ್ನು ಹಾಕಿ. ಏಕೆಂದರೆ ಬೆಲ್ಲ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ ಹಾಗೂ ವಾರಾಹಿ ದೇವಿಗೆ ಬೆಲ್ಲದಿಂದ ಮಾಡಿದಂಥ ಪದಾರ್ಥಗಳು ಹಾಗೂ ಬೆಲ್ಲವನ್ನು ಅರ್ಪಿಸೋದ್ರಿಂದ ಕೇಳಿಕೊಂಡ ಕೋರಿಕೆಗಳು ನೆರವೇರುವಂಥದ್ದು. ಏಕೆಂದರೆ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಬೆಲ್ಲದ ನಿವೇದನೆ ಮಾಡೋದ್ರಿಂದ ಅದು ಪರಿಶುದ್ಧವಾದ ಪದಾರ್ಥ, ಬಹಳ ಬೇಗ ಹತ್ತಿರ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಒಂಚೂರಾದರೂ ನೀವು ಆ ದಿನ ದೀಪಕ್ಕೆ ಹಾಕಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ಅಮ್ಮ ತಾಯಿ ನಮಗೆ ಈ ರೀತಿ ಸಮಸ್ಯೆಗಳಿದೆ ಬಗೆಹರಿಸೋ ಅಮ್ಮ ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡಾಗ ನಿಮಗಿರುವ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. ಏಕೆಂದರೆ ಆ ದಿನ ಪೂರ್ತಿ ನಾವು ಕಾಲಭೈರವನಿಗೆ ಪೂಜಿಸುವಂಥ ದಿನ ಹಾಗೂ ವಾರಾಹಿ ದೇವಿಗೆ. ಅಷ್ಟಮಿ ದಿನ ನಿಮಗೆ ನಾಯಿಗಳೇನಾದರೂ ಕಾಣಿಸಿದ್ರೆ, ಏಕೆಂದರೆ ನಾವು ಕಾಲಭೈರವನಿಗೆ ಪೂಜೆ ಮಾಡುವಂಥ ಸಂದರ್ಭಗಳಲ್ಲೂ ಕೂಡ ನಾಯಿಗಳಿಗೆ ಊಟ ಕೊಟ್ಟಾಗ ಅವುಗಳಿಗೆ ರೊಟ್ಟಿ, ಹಾಲು ಏನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟು ನೋಡಿ. ಯಾವುದು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ಪರಿಹಾರ ಮಾಡಿದ್ರೂ ಕೂಡ ಸಾಕು, ನಮ್ಮ ಕೋರಿಕೆಗಳು ನೆರವೇರುವಂಥದ್ದಾಗುತ್ತೆ. ತಪ್ಪದೇ ಇದನ್ನು ಕೂಡ ನೀವು ಫಾಲೋ ಮಾಡಬಹುದು. ಯಾವುದು ಸರಿಯಾಗಿ ನಮಗೆ ಸಮಯಕ್ಕೆ ಸಿಗಲಿಲ್ಲ ಅಂತಂದರೆ ನೀವು ಯಾರಿಗಾದರೂ ಏನಾದರೂ ಆ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಬಹುದು. ಬೀದಿ ನಾಯಿಗಳ ಹತ್ತಿರ ಹುಷಾರಾಗಿರಿ, ಇದನ್ನು ಕೂಡ ಎಚ್ಚರಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ನಾವು ನಾಯಿಗಳಿಗೆ ಊಟ ಕೊಡುವ ಒಂದು ಇದರಲ್ಲಿ ಹೋಗ್ತೀವಿ ಅಂದ್ಕೊಳ್ಳಿ, ಅದು ಮತ್ತೆ ಬೀದಿ ನಾಯಿಗಳಾದರೆ ಕಚ್ಚೋದು ಆ ಥರ ಎಲ್ಲ ಇರುತ್ತೆ. ಅದರ ಮೇಲೆ ಕೂಡ ನೀವು ಗಮನ ಹರಿಸಿ ಹುಷಾರಾಗಿ ಮಾಡಿಕೊಂಡು ಬನ್ನಿ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ ನಾನು ಕೂಡ. ಎಲ್ರಿಗೂ ಧನ್ಯವಾದಗಳು.